ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಕೆಲವು ಅದ್ಭುತ ಕ್ಷಣಗಳು ನಿನ್ನ ಜೀವನದಲ್ಲಿ ಬರುತ್ತವೆ ಕಂದ. ನಿನಗಾಗಿ ಹೊಸ ಯೋಜನೆಗಳು ಸಿದ್ಧವಾಗುತ್ತಿವೆ. ಯೋಚಿಸಬೇಡ. ನಿನ್ನಿಂದ ತೆಗೆದುಕೊಳ್ಳಲ್ಪಡುವ ನಿರ್ಧಾರಗಳಲ್ಲಿ ನನ್ನ ಆಶೀರ್ವಾದವಿದೆ, ನನ್ನ ಮಾರ್ಗದರ್ಶನವಿದ್ದೇ ಇರುತ್ತದೆ ಕಂದ. ಆ ಭರವಸೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಮಗು. ಮುಂದೆ ಹೋಗುವ ನಿನ್ನ ಹೆಜ್ಜೆಗಳನ್ನು ಕೆಲವು ವಿಚಾರಗಳು, ಕೆಲವು ಜನರು ತಡೆಯುತ್ತಿದ್ದಾರೆ. ಆದರೆ ಆ ಸಮಯದಲ್ಲಿ ನೀನು ನಿನ್ನ ಗುರಿ ಹಾಗೂ ಕೆಲಸದ ಕಡೆ ಗಮನ ಕೊಡು ಕಂದ. ನಿನ್ನ ಕರ್ಮಗಳು ಬಹಳ ಸುಂದರವಾಗಿವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಭವಿಷ್ಯ ಕೂಡ ಸಿದ್ಧವಾಗುತ್ತಿದೆ. ನೀನು ಬಹಳ ಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಕೆಲವು ಮಿತ್ರರಿಂದ ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ಜೀವನಕ್ಕೆ ಬಲ ಬರುತ್ತದೆ ಕಂದ. ನಿನ್ನ ಜೀವನ ಹೂವಿನಂತೆ ಅರಳುತ್ತದೆ. ನಿನ್ನ ವ್ಯಕ್ತಿತ್ವ ಒಂದು ವಿಶಿಷ್ಟ ರೀತಿಯಲ್ಲಿ ಬದಲಾಗುತ್ತದೆ. ನೀನು ಬಯಸುತ್ತಿರುವ ಜೀವನದಲ್ಲಿ ನಿನಗೆ ಖಂಡಿತವಾಗಿಯೂ ಸಫಲತೆ ಸಿಗುತ್ತದೆ. ನೀನಂದುಕೊಂಡ ಕೆಲಸ ಆಗುತ್ತದೆ ಮಗು. ನಗು ನಗುತ್ತಾ ಮುಂದೆ ಸಾಗು. ನಿನ್ನ ಕರ್ಮಗಳ ಉದ್ದೇಶ ನಿನ್ನ ಜೀವನದಲ್ಲಿ ಒಳ್ಳೆಯದನ್ನೇ ತುಂಬಿಸುತ್ತಿದೆ. ಜೀವನದ ರೀತಿಗಳು ಕರ್ಮಗಳೆಂಬ ಚಕ್ರಗಳ ಮೇಲೆ ತಿರುಗುತ್ತಲೇ ಇರುತ್ತವೆ ಕಂದ. ಕರ್ಮಕ್ಕನುಸಾರವಾಗಿ ಸುಖ ದುಃಖಗಳಾಗಿ ಪರಿವರ್ತನೆಯಾಗುತ್ತವೆ. ಹೆದರಬೇಡ, ನಿನ್ನ ಮಾರ್ಗದರ್ಶನಕ್ಕೆ ನಾನಿರುವೆ. ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿರುತ್ತದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಅದಕ್ಕೆ ತಕ್ಕ ಹಾಗೆ ಫಲತೆ ಕೂಡ ನಿನ್ನ ಜೀವನದಲ್ಲಿ ಬರುತ್ತದೆ ಕಂದ. ನಿನ್ನ ಜೀವನದಲ್ಲಿ ಕಾಣುತ್ತಿರುವ ಕೆಲವು ಏರಿಳಿತಗಳಿಂದ ನಿನಗೆ ಕೆಲವು ಜನರ ಸಂಬಂಧಗಳ ಮುಖವನ್ನು ತೋರಿಸುವ ಪ್ರಯತ್ನ ನಡೆಯುತ್ತಿದೆ. ಇದರಿಂದ ಕೆಲವು ಪಾಠಗಳನ್ನು ಕಲಿತಿರುವೆ. ಅದಕ್ಕೆ ತಕ್ಕ ಹಾಗೆ ಕೆಲವು ದೃಢ ನಿರ್ಧಾರಗಳೊಂದಿಗೆ ನಿನ್ನ ವ್ಯಕ್ತಿತ್ವ, ನಿನ್ನ ಜೀವನ ಬದಲಾವಣೆಯತ್ತ ಸಾಗುತ್ತಿದೆ. ನೀನು ನಿನಗಾಗಿ ಸಫಲತೆ ನೀಡಬೇಕೆನ್ನುವ ಪ್ರಾರ್ಥನೆಯನ್ನು ನನ್ನ ಪಾದಗಳಲ್ಲಿ ಇಟ್ಟಿದ್ದೀಯ. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ಯಾರೂ ಕೂಡ ನಿನ್ನನ್ನು ದುರುಪಯೋಗ ಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಸದಾ ನಿನ್ನ ಜೊತೆ ಇದ್ದು ನಿನ್ನನ್ನು ಮಾರ್ಗದರ್ಶನ ಮಾಡುತ್ತೇನೆ. ಸಕಾರಾತ್ಮಕ ರಕ್ಷಣೆಯಿಂದ ನಿನ್ನನ್ನು ಬಲಗೊಳಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನೀನು ನಿನ್ನನ್ನು, ನಿನ್ನ ವ್ಯಕ್ತಿತ್ವವನ್ನು ನನ್ನಲ್ಲಿ ಶರಣಾಗಿಸಿ ನನ್ನನ್ನು ಪರಿವರ್ತನೆಗೊಳಿಸು ತಂದೆ ಎಂದು ಪ್ರಾರ್ಥನೆಯನ್ನು ಇಟ್ಟಿರುವೆ, ಪಶ್ಚಾತ್ತಾಪ ಪಟ್ಟಿರುವೆ, ಕ್ಷಮೆಯನ್ನು ಯಾಚಿಸಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನಿಂದ ಒಳ್ಳೆಯ ಶ್ರೇಷ್ಠ ಕರ್ಮವನ್ನು ಮಾಡಿಸುತ್ತಿದ್ದೇನೆ. ಅದಕ್ಕೆ ತಕ್ಕ ಹಾಗೆಯೇ ಮಾರ್ಗದರ್ಶನ ನನ್ನಿಂದ ನಿನಗೆ ಹಾಗೆ ಹಂತ ಹಂತವಾಗಿ ಸಿಗುತ್ತಿದೆ ಕಂದ. ಹೆದರಬೇಡ, ಮುಂದೆ ಸಾಗು. ಒಳ್ಳೆಯ ಜೀವನ ಮುಂದೆ ನಿನ್ನನ್ನು ಸ್ವಾಗತಿಸುತ್ತಿದೆ. ಒಂದು ಸಮಯ ನೀನು ಕೆಲವು ದಿನಗಳನ್ನು ನೋಡಿರುವೆ. ಆ ದಿನಗಳಲ್ಲಿ ಯಾರೂ ನಿನಗೆ ಸಹಾಯ ಮಾಡಲಿಲ್ಲ, ನಿನ್ನ ಮೇಲೆ ಭರವಸೆ ಇಡಲಿಲ್ಲ. ಆಗಲೂ ಕೂಡ ಸಮಯ ಬದಲಾಗುತ್ತದೆ ಎನ್ನುವ ಭರವಸೆಯೊಂದಿಗೆ ನನ್ನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಸಾಗಿದ್ದೀಯಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಈಗ ನಿನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುವ ಸಿದ್ಧತೆಯನ್ನು ಸ್ವಯಂ ನಾನೇ ಮಾಡಿದ್ದೇನೆ. ಹಾಗೆ ನಾನೇ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನೀನು ಮಾಡುತ್ತಿರುವ ಕಾರ್ಯಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀನು ಕೇವಲ ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತವಾಗಿಯೂ ಫಲದ ಸಿದ್ಧತೆಯನ್ನು ನಾನೇ ಮಾಡುತ್ತಿದ್ದೇನೆ. ಹೆದರಬೇಡ, ನೀನು ಬಯಸುತ್ತಿರುವಂತೆ ನಿನ್ನ ಮಕ್ಕಳಲ್ಲಿ ಪರಿವರ್ತನೆಯಾಗುತ್ತದೆ. ಮಕ್ಕಳು ಕೆಲವು ವಿಚಾರಗಳಲ್ಲಿ ನಿನಗೆ ನೋವು ನೀಡುತ್ತಿದ್ದಾರೆ ನಿಜ. ಅವರು ನಡೆಯುವ ದಾರಿಯಲ್ಲಿ ಎಡವಿದಾಗ ಆ ನೋವಿನಿಂದ ಅವರು ಕೂಗುವುದು ಅಮ್ಮ ಎಂದು. ಆಗ ತಿರುಗಿ ನಿನ್ನನ್ನೇ ಬಂದು ಸೇರುತ್ತಾರೆ. ಇದು ನನ್ನ ಭರವಸೆಯಾಗಿದೆ. ಅಂತಹ ಪರಿವರ್ತನೆಯನ್ನು ನಾನು ನಿನ್ನ ಮಕ್ಕಳ ಜೀವನದಲ್ಲಿ ತರುತ್ತಿದ್ದೇನೆ. ಎಲ್ಲ ಪೂರ್ವ ಸಿದ್ಧತೆಯೊಂದಿಗೆ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿದ ಮೇಲೆಯೇ ನಾನು ನಿನ್ನ ಮನದಲ್ಲಿ ನೆಲೆಯಾಗಿ ನಿಂತಿದ್ದೇನೆ ಕಂದ. ನಿನ್ನ ಯೋಜನೆಗಳನ್ನು, ಯೋಚನೆಗಳನ್ನು, ನಿನ್ನ ಕರ್ಮಗಳ ಉದ್ದೇಶವನ್ನು ನೋಡಿಯೇ ನಾನು ನಿನ್ನ ಬದುಕಿನಲ್ಲಿ ಪ್ರವೇಶ ಮಾಡಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಪೂರ್ಣ ರೀತಿಯಲ್ಲಿ ನಿನ್ನ ಮಕ್ಕಳ ಭರವಸೆಯ ಜೀವನವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ ಎಂದರೆ ನಿಶ್ಚಿಂತೆಯಿಂದ ನನ್ನ ಪ್ರಾರ್ಥನೆ ಮಾಡು, ನನ್ನ ಚಿಂತನೆ ಮಾಡು. ಹಂತ ಹಂತವಾಗಿ ನಿನ್ನ ಮಕ್ಕಳ ಜೀವನದಲ್ಲಿ ಬದಲಾವಣೆಯಾಗುವುದನ್ನು ಸ್ವಯಂ ನೀನೇ ಕಾಣುತ್ತೀಯ ಕಂದ. ಇದು ನನ್ನ ಭರವಸೆಯಾಗಿದೆ. ನಾನು ನಿನಗಾಗಿ ಕೆಲವು ಯೋಜನೆಗಳನ್ನು ಸಿದ್ಧ ಮಾಡಿದ್ದೇನೆ. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ ಕಂದ. ಎಲ್ಲವೂ ನಿನ್ನ ಜೀವನದಲ್ಲಿ ಸಕಾರಾತ್ಮಕವಾಗಿಯೇ ಆಗುತ್ತದೆ. ನಿನ್ನ ಜೀವನದಲ್ಲಿರುವ ಕೊರತೆಗಳು ನಿಧಾನವಾಗಿ ದೂರವಾಗುತ್ತವೆ. ನೀನು ಮಾಡುತ್ತಿರುವ ಪ್ರತಿ ಪ್ರಾರ್ಥನೆಯ ಅರ್ಜಿಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ಅದಕ್ಕಾಗಿಯೇ ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳು ನಿನ್ನನ್ನು ಸಂಪೂರ್ಣವಾಗಿ ಆವರಿಸಿ ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತಿವೆ, ಸೇವೆಗಳನ್ನು ಮಾಡಿಸುತ್ತಿವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಪುಣ್ಯದ ವೃದ್ಧಿಯಾಗುತ್ತಿದೆ. ಆ ಪುಣ್ಯದ ವೃದ್ಧಿ ನಿನ್ನ ಕನಸುಗಳನ್ನು ನನಸಾಗಿಸುತ್ತವೆ ಕಂದ. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ ಎನ್ನುವುದಕ್ಕೆ ನನ್ನ ದಿವ್ಯ ಶಕ್ತಿಗಳು ನಿನ್ನ ಜೊತೆ ಒಂದು ದಿವ್ಯವಾದ ಸಂಪರ್ಕದಲ್ಲಿವೆ. ಅವುಗಳಿಂದ ನಿನಗೆ ಹಂತ ಹಂತವಾಗಿ ಮಾರ್ಗದರ್ಶನ ಸಿಗುತ್ತಿದೆ, ಹಂತ ಹಂತವಾಗಿ ಎಚ್ಚರಿಕೆ ಸಿಗುತ್ತಿದೆ. ಹಾಗೆ ಸ್ವಯಂ ನಾನೇ ನಿನ್ನ ಜೊತೆ ಇರುವ ಅನುಭೂತಿ ಕೂಡ ಮೂಡುತ್ತಿವೆ. ಮಗು, ನಿನ್ನ ವ್ಯಕ್ತಿತ್ವದ ವಿಕಾಸವಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿರುವ ಸಂತಾನದ ಕೊರಗು ದೂರವಾಗುತ್ತದೆ. ಸಂತಾನ ಭಿಕ್ಷೆಯನ್ನು ಬೇಡಿರುವೆ, ಖಂಡಿತವಾಗಿಯೂ ನಿನ್ನ ಕೈಗಳನ್ನು ನಾನು ಬಿಡುವುದಿಲ್ಲ. ದೃಢವಾದ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ಗಟ್ಟಿಯಾಗಿ ನಿಲ್ಲು. ಖಂಡಿತವಾಗಿಯೂ ನಿನ್ನ ಕೋರಿಕೆ ಈಡೇರುತ್ತದೆ. ಕೆಲವು ನಕಾರಾತ್ಮಕ ಸಂಬಂಧಗಳು, ಜನರು ನಿನ್ನ ಜೀವನದಲ್ಲಿ ನಕಾರಾತ್ಮಕತೆಯ ಭಾವವನ್ನು ತುಂಬುತ್ತಿದ್ದಾರೆ. ಅದಕ್ಕೋಸ್ಕರ ಹೆದರಬೇಡ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತವಾಗಿಯೂ ನಿನ್ನ ಇಚ್ಛೆ ಈಡೇರುತ್ತದೆ, ನಿನ್ನ ಕನಸು ನನಸಾಗುತ್ತದೆ. ನಿನ್ನ ಜೀವನದಲ್ಲಿ ನಿನ್ನನ್ನು ವಂಚಿಸಿದ ಕೆಲವು ವ್ಯಕ್ತಿಗಳ ಆಗಮನವಾಗುತ್ತದೆ. ನಿನ್ನ ಜೀವನದಲ್ಲಿ ಅವರು ಮತ್ತೆ ಮರಳಿ ಬರುತ್ತಾರೆ. ಅವರನ್ನು ಕ್ಷಮಿಸಬೇಕು ನಿಜ, ಆದರೆ ಪರಿಪೂರ್ಣವಾಗಿ ನಂಬಬಾರದು. ಅವರನ್ನು ಯಾವ ಜಾಗದಲ್ಲಿಡಬೇಕೋ ಅಲ್ಲಿಯೇ ಇಟ್ಟು ನೋಡಬೇಕಾಗುತ್ತದೆ ಕೆಲವು ಸಮಯದವರೆಗೂ. ದೃಢವಾದ ಭಾವದೊಂದಿಗೆ, ನಂಬಿಕೆಯೊಂದಿಗೆ ಅವರಲ್ಲಿ ಯಾವುದೇ ವಿಚಾರವನ್ನು ಹಂಚಿಕೊಳ್ಳಬೇಡ. ಮಾನಸಿಕ ದೈಹಿಕ ನೋವಿಗೆ ಅವರಿಂದ ನೀನು ಕಾರಣವಾಗಿದ್ದೀಯಾ. ಹಾಗಾಗಿ ಇಂತಹ ಸಮಯ ಸಂದರ್ಭದಲ್ಲಿ ನಿನ್ನ ಮನಸ್ಸಿನ ಮೇಲೆ ಹಿಡಿತವಿಡಲೇಬೇಕು ಕಂದ. ಇಲ್ಲದಿದ್ದರೆ ಮತ್ತೊಂದು ದೊಡ್ಡ ವಂಚನೆಯೊಂದಿಗೆ ನಿನ್ನ ಜೀವನ ಪರಿವರ್ತನೆಯಾಗಬೇಕಾಗುತ್ತದೆ. ಮಗು, ಹೊಸ ಜೀವನ ನಿನ್ನದೇ. ಮಗು, ಹೊಸ ಜೀವನವನ್ನ ನಿನ್ನ ಭರವಸೆಯ ಮೇಲೆ ಕಂಡುಕೊಂಡಿದ್ದೀಯಾ. ಹೊಸ ಯೋಜನೆಯೊಂದಿಗೆ, ಹೊಸ ಯೋಚನೆಗಳೊಂದಿಗೆ ನೀನು ಸಾಗುತ್ತಿದ್ದೀಯಾ. ಹಾಗಾಗಿ ಎಚ್ಚರಿಕೆಯಿಂದ ಕೆಲವು ನಿರ್ಧಾರಗಳನ್ನು ತೆಗೆದುಕೋ ಕಂದ. ನಿನ್ನ ನಿರ್ಧಾರಗಳ ಜೊತೆ ಸ್ವಯಂ ನಾನೇ ನಿಂತಿದ್ದೇನೆ, ಯಾವುದಕ್ಕೂ ಹೆದರಬೇಡ.
ಒಬ್ಬ ವ್ಯಕ್ತಿಯ ನೆರಳು ನಿನ್ನ ಮನಸ್ಸಿನ ವಿಚಾರದಲ್ಲಿ ಅಭ್ಯಾಸ ಮತ್ತು ಅನಿವಾರ್ಯತೆಗಳಿಂದ ಒಪ್ಪಿಕೊಂಡಿದೆ ಎಂದರೆ ಆ ವ್ಯಕ್ತಿಯ ಜೀವನದಲ್ಲೂ ಕೂಡ ನಿನ್ನ ಬಗ್ಗೆ ಅದೇ ದೃಢವಾದ ಮಹತ್ವಪೂರ್ಣ ಆಲೋಚನೆ ಇದೆ ಕಂದ. ಅದಕ್ಕಾಗಿ ನೀನು ಅವರೆಡೆಗೆ ಆಕರ್ಷಣೆಯಾಗುತ್ತಿರುವೆ. ಯಾವುದೇ ವಿಚಾರವಾಗಲಿ ಕೆಲವು ನಿರ್ಧಾರಗಳು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿರಬೇಕು. ಯಾರಿಗೂ ನೋವನ್ನು ಕೊಡಬಾರದು, ಯಾರಿಗೂ ಕೆಡಕನ್ನು ಬಯಸಬಾರದು. ಈ ನಿರ್ಧಾರದೊಂದಿಗೆ, ಒಳ್ಳೆಯ ವಿಚಾರಗಳೊಂದಿಗೆ ನೀನು ಮುನ್ನಡೆದರೆ ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ. ಇಲ್ಲದಿದ್ದ ಪಕ್ಷದಲ್ಲಿ ಅದೇ ಕರ್ಮಗಳು ಶಾಪವಾಗಿ ಕಾಡುತ್ತವೆ. ಮಗು, ನಿನಗೆ ಯಾವುದೇ ವಿಚಾರಗಳಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕಷ್ಟವಾದಾಗ ಆ ವಿಚಾರಗಳನ್ನು ಪೂರ್ಣ ಪ್ರಮಾಣದ ಶರಣಾಗತಿಯೊಂದಿಗೆ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನೀನು ನನಗೆ ಒಪ್ಪಿಸಿದ ಕೆಲಸವನ್ನು ನಾನು ಪರಿಪೂರ್ಣವಾಗಿ ನಿನ್ನ ಒಳಿತಿನೊಂದಿಗೆ ನಿನಗೆ ಮರಳಿಸುತ್ತೇನೆ ಕಂದ. ಅದು ನನ್ನ ನಿರ್ಧಾರವಾಗಿರುತ್ತದೆ, ಅದು ನಿನ್ನ ಜೀವನದ ಸುಂದರ ಭವಿಷ್ಯವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಆ ನಂಬಿಕೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈ ವೇಳೆ ನಿನ್ನ ಜೀವನದಲ್ಲಿ ಕೆಟ್ಟ ಸಮಯ ನಡೆಯುತ್ತಿದೆ ಎಂದರೆ ನಿನ್ನನ್ನು ನೀನು ಶಾಂತವಾಗಿಡು. ನಿನ್ನನ್ನು ನೀನು ಪರಿಪೂರ್ಣವಾಗಿ ನನ್ನ ಶರಣದಲ್ಲಿ ಶರಣಾಗಿಸಿ ನೋಡು. ಖಂಡಿತವಾಗಿಯೂ ನಿನ್ನ ಒಳ್ಳೆಯ ಸಮಯವಾಗಿ ನಾನೇ ಬರುತ್ತೇನೆ. ಪೂರ್ಣ ಭರವಸೆಯಿಂದ ನನ್ನ ಪಾದಗಳಲ್ಲಿ ಶರಣಾದ ನನ್ನ ಮಗುವನ್ನು ನಾನು ಎಂದಿಗೂ ರಕ್ಷಣೆ ಮಾಡುತ್ತೇನೆ. ಯಾರು ಸಂಪೂರ್ಣವಾದ ವಿಶ್ವಾಸದೊಂದಿಗೆ, ದೃಢವಾದ ನಂಬಿಕೆಯೊಂದಿಗೆ ತನ್ನ ಕರ್ಮವನ್ನು ನನ್ನಲ್ಲಿ ಸಮರ್ಪಣೆ ಮಾಡುತ್ತಾರೋ ಅವರ ಕರ್ಮಗಳನ್ನು ನಾನು ಪರಿಪೂರ್ಣವಾಗಿ ಬದಲಿಸಿ ಆಗುವ ಒಳ್ಳೆಯ ಉದ್ದೇಶದ ಮಾರ್ಗವನ್ನು ತೋರಿಸುತ್ತೇನೆ. ಆ ಮಾರ್ಗದಲ್ಲಿ ಸ್ವಯಂ ನಾನೇ ಅವರ ಜೊತೆ ಸಾಗುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಪಾದಗಳ ಮೇಲೆ ಶರಣಾದ ಮೇಲೆ ನಿನ್ನ ಜೀವನದಲ್ಲಿ, ನಿನ್ನ ವ್ಯಕ್ತಿತ್ವದಲ್ಲಿ ಮಹತ್ತರವಾದ ಬದಲಾವಣೆಯಾಗಿದೆ. ಇದಕ್ಕೆ ಸೂಚನೆ, ಇದಕ್ಕೆ ಕಾರಣ ನನ್ನಲ್ಲಿ ಪರಿಪೂರ್ಣವಾದ ಶರಣಾಗತಿಯ ಭಾವವನ್ನು ನಾನು ಸ್ವೀಕರಿಸಿದ್ದೇನೆ. ಈಗಾಗಲೇ ನಾನು ನಿನ್ನ ವ್ಯಕ್ತಿತ್ವವನ್ನು ಬದಲಿಸುವ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿನ್ನ ರೀತಿ ನೀತಿಗಳನ್ನು ಬದಲಿಸುತ್ತಿದ್ದೇನೆ. ನಿನ್ನ ಕರ್ಮಗಳನ್ನು, ನಿನ್ನ ಕರ್ಮದ ಉದ್ದೇಶವನ್ನು ಶುದ್ಧವಾಗಿಸುತ್ತಿದ್ದೇನೆ. ಇದೆಲ್ಲದರ ಫಲವೆಂಬಂತೆ ನಿನ್ನ ಭವಿಷ್ಯ ಸುರಕ್ಷಿತವಾಗಿರುತ್ತದೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನನ್ನ ಮಾರ್ಗದರ್ಶನದೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಪಶ್ಚಾತ್ತಾಪದೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ, ಕ್ಷಮೆಯನ್ನು ಯಾಚಿಸುತ್ತಿದ್ದೀಯಾ, ಒಳ್ಳೆಯ ಜೀವನಕ್ಕಾಗಿ ಪ್ರಾರ್ಥನೆಯನ್ನು ಇಟ್ಟಿದ್ದೀಯಾ. ಖಂಡಿತವಾಗಿಯೂ ನಿನ್ನ ಸಂಬಂಧಗಳಲ್ಲಿರುವ ಕೊರತೆಗಳನ್ನು ಗುಣಪಡಿಸುತ್ತೇನೆ. ಆ ಸಂಬಂಧಗಳಲ್ಲಿರುವ ಕೆಟ್ಟದು, ನಕಾರಾತ್ಮಕತೆ ಎಂಬ ಭಾವವನ್ನು ಹೀರಿಕೊಳ್ಳುತ್ತೇನೆ. ನಿನಗಾಗಿ ಅಲ್ಲದೆ ಬೇರೆಯವರಿಗಾಗಿಯೂ ಒಳ್ಳೆಯದಾಗಲಿ ಎನ್ನುವ ನಿನ್ನ ಪ್ರಾರ್ಥನೆಗೆ ನಾನು ಪ್ರಸನ್ನನಾಗಿರುವೆ ಕಂದ. ಅದಕ್ಕಾಗಿಯೇ ಸ್ವಯಂ ನಾನು ನಿನ್ನ ಕೈ ಹಿಡಿದು ನೀನು ಬೇಡುತ್ತಿರುವ ಜೀವನವನ್ನು ಕೊಡಲು ಹೊರಟಿದ್ದೇನೆ. ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಕೈಗಳನ್ನು ಹಿಡಿದು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಆದರೆ ಒಂದು ಮಾತನ್ನು ನೆನಪಿಡು, ನೀನು ಏನೇ ಮಾಡಿದರೂ ನಾನು ನೋಡುತ್ತಿದ್ದೇನೆ ಎನ್ನುವ ವಿಚಾರವನ್ನು ಎಂದಿಗೂ ಮರೆತು ಕೆಟ್ಟ ಕರ್ಮದ ಕಡೆ ಸಾಗಬೇಡ.
ಗುರುವಾಗಿ ಪ್ರಕಾಶಮಾನವಾದ ಬೆಳಕನ್ನು ಮೂಡಿಸುವ ಸಲುವಾಗಿ ಶಿಕ್ಷಣ ಕೊಡುತ್ತಿರುವ ನಾನು ಶಿಕ್ಷೆಯನ್ನೂ ಕೊಡಬೇಕಾಗುತ್ತದೆ ಎನ್ನುವ ಮಾತನ್ನು ಮರೆಯದೆ ನಿನ್ನ ಜೀವನದಲ್ಲಿ ಪರಿಪೂರ್ಣವಾದ ಒಳ್ಳೆಯ ಕರ್ಮಗಳ ಉದ್ದೇಶದೊಂದಿಗೆ ಸಾಗು. ನಾನು ಸ್ವಯಂ ನಿನ್ನ ಬೆನ್ನ ಹಿಂದೆಯೇ ನೆರಳಿನಂತೆ, ಮಾರ್ಗದರ್ಶಕನಾಗಿ ನಿನ್ನ ಮುಂದೆ ಜೊತೆಗಾರನಂತೆ, ನಿನ್ನ ಭರವಸೆಯಾಗಿ ನಿನ್ನ ಜೊತೆಯೇ ಸಾಗುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.